ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ಏಳರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಮತ್ತು ಇದು ಜನವರಿ ಏಳರ ಪಂಚಾಂಗ, ಮಂಗಳವಾರ ಈ ದಿವಸ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ, ಮಂಗಳವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಎಂಟು ನಿಮಿಷ ಸಂಜೆ. ಚಂದ್ರೋದಯ ಬಂದು ಹನ್ನೆರಡು ಗಂಟೆ ಹದಿನೇಳು ನಿಮಿಷ, ಚಂದ್ರಾಸ್ತ ಒಂದು ಗಂಟೆ ನಾಲ್ಕು ನಿಮಿಷ. ಹಗಲಿನ ಅವಧಿ ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷ. ಮತ್ತು ಈ ದಿನದ ತಿಥಿಯನ್ನು ನೋಡೋಣ. ತಿಥಿ ಬಂದು ಶುಕ್ಲ ಪಕ್ಷದ ಅಷ್ಟಮಿ ತಿಥಿ, ಇದು ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಶುಕ್ಲ ಪಕ್ಷದ ನವಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ, ನಕ್ಷತ್ರ ಬಂದು ರೇವತಿ ನಕ್ಷತ್ರ, ಇದು ಐದು ಗಂಟೆ ಐವತ್ತೊಂದು ನಿಮಿಷದ ತನಕ. ಅದಾದಮೇಲೆ ಅಶ್ವಿನಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ರೇವತಿ ಒಂದು, ಇದು ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದ ತನಕ. ರೇವತಿ ಎರಡು, ಇದು ಆರು ಗಂಟೆ ಮೂವತ್ತು ನಿಮಿಷದವರೆಗೆ. ರೇವತಿ ಮೂರು, ಇದು ಹನ್ನೆರಡು ಗಂಟೆ ಹತ್ತು ನಿಮಿಷದ ತನಕ ಇರುತ್ತೆ. ರೇವತಿ ನಾಲ್ಕು ಐದು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಯೋಗ ಬಂದು ಪರಿಗ ಯೋಗ, ಇದು ಎರಡು ಗಂಟೆ ಐದು ನಿಮಿಷ ತನಕ ಇರುತ್ತೆ. ಆ ನಂತರ ಅದಾದ ಮೇಲೆ ಶಿವಯೋಗ ಪ್ರಾರಂಭ ಆಗತ್ತೆ ನೋಡಿರಿ. ಇದು ಈ ದಿನದ ಒಂದು ನಕ್ಷತ್ರ ಮತ್ತು ಚರಣ, ಆನಂತರ ಯಾವ ಯೋಗ ಇದೆ ಅನ್ನುವಂಥ ಒಂದು ಮಾಹಿತಿ. ಮತ್ತು ಈ ದಿನದ ಕರಣ ಕಾಲಗಳ ನೋಡೋಣ. ಪ್ರಥಮ ಕರಣ ವಿಷ್ಟಿ, ಇದು ಐದು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ. ದ್ವಿತೀಯ ಕರಣ ಭವ, ಇದು ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದ ತನಕ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಮೀನರಾಶಿ. ರಾಹುಕಾಲ ಬಂದು ಮೂರು ಗಂಟೆ ಹದಿನೇಳು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ. ಗುಳಿಕ ಕಾಲ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆವರೆಗೆ ಇರುತ್ತೆ ನೋಡಿರಿ. ಅಭಿಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ. ದುರ್ಮುಹೂರ್ತ ಬಂದು ಇದು ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಆನಂತರ ಹನ್ನೊಂದು ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಅಮೃತ ಕಾಲ ಇರುತ್ತೆ ನೋಡಿರಿ. ಇದು ಈ ದಿನದ ಒಂದು ಕರಣ ಮತ್ತು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಒಂದ್ಸರಿ ನೋಡ್ಕೊಳ್ರಿ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋಣ.
ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಎರಡು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದ ತನಕ, ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಮೂರು ಗಂಟೆ ಆರು ನಿಮಿಷದ ತನಕ, ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ ಬಂದು ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಸಂಜೆ ಆರು ಗಂಟೆ ನಲವತ್ತು ಎಂಟು ನಿಮಿಷದ ತನಕ ಇರುತ್ತೆ ನೋಡಿರಿ. ಇದು ಈ ದಿನದ ಒಂದು ಶುಭ ಸಮಯದ ಮಾಹಿತಿ. ಮತ್ತು ಅದೇ ಥರ ಪಂಚಾಂಗದ ಒಂದು ಅವಲೋಕನ ನೋಡಿರಿ, ಈ ಥರ ಇತ್ತು. ದಿನ ಪ್ರತಿನಿತ್ಯ ಪಂಚಾಂಗ ಬರುತ್ತೆ. ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ನೋಟಿಫಿಕೇಷನ್ ಆನ್ ಮಾಡಿರಿ, ನಿಮಗೆ ಫಸ್ಟ್ ವೀಡಿಯೋಸ್ ಬರುತ್ತೆ. ಮತ್ತು ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.